ನಿನ್ನೆ ದಿನ ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ಏನು ಬಾಗೇಪಲ್ಲಿ ಶಾಸಕರಾದಂತಹ SN Subbareddy ಅವರನ್ನ ಅಸಿಂಧು ಮಾಡಿದ್ದಾರೆ. ಅವರು ಚುನಾವಣೆ ಅಕ್ರಮಗಳನ್ನು ಎಸಗಿದ್ದಾರೆ ಅಂತೇಳಿ ಏನು ಕಳೆದ 2.5 ವರ್ಷಗಳ ಹಿಂದೆ ಒಂದು ದಾವೆಯನ್ನು ಹೂಡಿದ್ರು. ಆ ದಾವೆಯ ತೀರ್ಪು ನಿನ್ನೆ ಬಂದು ಅವರು ಅಸಿಂಧುರಾಗಿದ್ದಾರೆ. ಕಮ್ಯುನಿಸ್ಟ್ ಪಕ್ಷ ಇವತ್ತಿಂದ ಅಲ್ಲ, ಅವರು ಏನು 2013ರಲ್ಲಿ ಅವರೇನು ಚುನಾವಣೆಗೆ ನಿಲ್ತಕ್ಕಂಥ ಸಂದರ್ಭದಲ್ಲಿಂದಲೂ ಕೂಡ ಬಹಳ ಸ್ಪಷ್ಟವಾಗಿ ಜನರಿಗೆ, ಬಾಗೇಪಲ್ಲಿ ಕ್ಷೇತ್ರದ ಜನತೆಗೆ ತಿಳಿಸ್ತಾ ಬಂದಿದ್ದೇವೆ. ಇವರ ಅಕ್ರಮದ ಆಸ್ತಿ ಸಂಪಾದನೆ ಮತ್ತು ಅಕ್ರಮದ ಮಾರ್ಗದಲ್ಲಿ ಅವರು ಗಳಿಸ್ತಾ ಇರ್ತಕ್ಕಂಥ ಸಂಪತ್ತನ್ನು ಅವರ ಬಂಡವಾಳವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಜನರ ಬಡತನವನ್ನು ಅವರು ಬಂಡವಾಳವನ್ನಾಗಿ ಮಾಡಿಕೊಡ್ತಾ ಇದ್ದಾರೆ ಅಂತೇಳಿ ನಾವು ಜನರಿಗೆ ತಿಳುವಳಿಕೆಯನ್ನು ಕೊಡ್ತಾನೆ ಬಂದಿದ್ದೇವೆ. ಇವತ್ತು ಕಮ್ಯುನಿಸ್ಟ್ ಪಕ್ಷ ಏನು ಹೇಳ್ತಾ ಇತ್ತು ಅದು ಸತ್ಯ ಅಂತೇಳಿ ಇವತ್ತು ಸಾಬೀತಾಗಿದೆ. ಎರಡನೇ ವಿಚಾರ ಏನಪ್ಪಾ ಅಂತಂದ್ರೆ, ಇವಾಗ ಅವರು ಮೋಸ ಮಾಡಿರ್ತಕ್ಕಂಥದ್ದು ಬಾಗೇಪಲ್ಲಿ ಕ್ಷೇತ್ರದ ಜನತೆಗೆ. ಇಡೀ ಇವತ್ತು ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಗಳು ನಡೆದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಒಂದು ಚುನಾವಣಾ ಇತಿಹಾಸದಲ್ಲಿ ಇವರು ಮೊಟ್ಟ ಮೊದಲನೇ ಶಾಸಕರು ಇವತ್ತು ಅಸಿಂಧು ಆಗ್ತಾ ಇರ್ತಕ್ಕಂಥದ್ದು. ಇದು ಸಂಸದೀಯ ಪ್ರಜಾಪ್ರಭುತ್ವದ ಒಂದು ಕಗ್ಗೊಲೆ ಅಂತೇಳಿ ಹೇಳಲಿಕ್ಕೆ ನಾವು ಬಯಸ್ತೇವೆ. ಚುನಾವಣೆ ಆಯೋಗವನ್ನ ಮೋಸ ಮಾಡ್ತಕ್ಕಂಥದ್ದು, ಚುನಾವಣಾ ಆಯೋಗಕ್ಕೆ ತಪ್ಪು ಮಾಹಿತಿಯನ್ನ ಪ್ರಮಾಣದಲ್ಲಿ ಕೊಡ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಒಂದು ಕ್ರಿಮಿನಲ್ ಅಫೆನ್ಸ್ ಆಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಕೂಡಲೇ ಚುನಾವಣಾ ಆಯೋಗವು ಅವರ ಮೇಲೆ ತಕ್ಕ ಕ್ರಮವನ್ನು ಕೈಗೊಳ್ಳಬೇಕು. ಹಾಗೆ ಈ ಕೂಡಲೇ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಯನ್ನು ಕೂಡ ನಡೆಸಬೇಕು ಅಂತ ಹೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಕರ್ನಾಟಕದ ರಾಜ್ಯ ಸರ್ಕಾರ ಇದುವರೆಗೂ ಕೂಡ ಇಂಥ ಶಾಸಕರಿಗೆ ಏನೆಲ್ಲ ಸವಲತ್ತುಗಳನ್ನು ಕೊಟ್ಟಿತ್ತು ಅವೆಲ್ಲ ಹಿಂಪಡೆಯಬೇಕು, ಏನೆಲ್ಲ ಹಣಕಾಸನ್ನು ಅವರು ವರ್ಗಾವಣೆ ಮಾಡಿದ್ರು ಅದೆಲ್ಲವೂ ಕೂಡ ಅವರು ವಸೂಲು ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾವು ಕೇಳ್ಕೊಳ್ತೇವೆ. ಅದೇ ರೀತಿ ಏನು ಇವತ್ತು ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಏನು ನಡೆದಿದೆ ಇದರಲ್ಲಿ. SN Subbareddy ಅವರನ್ನ ಒಬ್ಬ ವ್ಯಕ್ತಿಯಾಗಿ ನೋಡೋದಕ್ಕಿಂತ ಇದು ಒಂದು ವ್ಯವಸ್ಥೆ. SN Subbareddy ಅವರು ಬರಕ್ಕಿಂತ ಮುಂಚೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಣಕಾಸಿನ ಚುನಾವಣೆ ಸಂದರ್ಭದಲ್ಲಿ ಹಣಕಾಸಿನ ವಹಿವಾಟು ನಡೀತಾ ಇದ್ರೂ ಕೂಡ ಅದಕ್ಕೆ ಒಂದು ರಚನಾತ್ಮಕವಾಗಿ ಒಂದು ಸ್ಟ್ರಕ್ಚರಲ್ ಇದನ್ನು ಕೊಟ್ಟಿರ್ತಕ್ಕಂಥ ಘನತೆ ಸುಬ್ಬಾರೆಡ್ಡಿಗೆ ಸಿಗ್ತದೆ. ಇಡೀ ನಮ್ಮ ಜಿಲ್ಲೆಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ಪ್ರತಿಯೊಬ್ಬ ಮತದಾರನಿಗೂ ಕೂಡ ಹಣಕಾಸನ್ನ ಹಂಚಿಕೆ ಮಾಡಬೇಕು ಅಂತಕ್ಕಂಥ ಒಂದು ಸ್ಟ್ರಕ್ಚರ್ ಅನ್ನು ನಿರ್ಮಾಣ ಮಾಡಿರ್ತಕ್ಕಂತಹ ಒಂದು ಘನತೆ ಸುಬ್ಬಾರೆಡ್ಡಿಗೆ ಸಿಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವರು ಏನು ನಮ್ಮ ಇಲ್ಲಿನ ಯುವಕರು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಉದ್ಯೋಗ ಅವಕಾಶಗಳಿಲ್ಲದೆ, ಅದರಲ್ಲೂ ಮುಖ್ಯವಾಗಿ ಉದ್ಯೋಗ ಅವಕಾಶಗಳಲ್ಲಿ ಇಲ್ಲದೆ ಬೆಂಗಳೂರು ನಗರಕ್ಕೆ ಹೋಗಿ ಅಲ್ಲಿ ಉದ್ಯೋಗವನ್ನು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇರ್ತಾರೆ. ಅಂಥ ಹುಡುಗರನ್ನೆಲ್ಲವರನ್ನು ಕೂಡ ಇವರು ಬ್ಯಾಚ್ಗಳನ್ನಾಗಿ ಮಾಡಿ ಅವರ ಕೈಯಲ್ಲಿ ವೋಟರ್ ಲಿಸ್ಟು ಹಣವನ್ನು ಕೊಟ್ಟು ಪ್ರತಿಯೊಂದು ಮನೆಗೂ ತಲುಪ್ತಕ್ಕಂಥ ರೀತಿಯಲ್ಲಿ ಚುನಾವಣೆಯನ್ನ ಒಂದು ಹಣಕಾಸಿನ ಒಂದು ಏನಂತಾರೆ ಅದನ್ನು ಒಂದು ವ್ಯಾಪಾರ ಒಂದು ದಂಧೆಯಾಗಿ ಮಾರ್ಪಾಟು ಮಾಡಿರ್ತಕ್ಕಂಥ ಘನತೆ ಏನಾದರೂ ಸೇರಿದ್ರೆ ಅದು ಸುಬ್ಬಾರೆಡ್ಡಿಗೆ ಸೇರ್ತದೆ ಅಂತೇಳಿ ನಾವು ನೇರವಾಗಿ ಹೇಳಲಿಕ್ಕೆ ಈಗಲಾದರೂ ಕೂಡ ಜನರು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಭಾರತ ದೇಶದಲ್ಲಿ ಮತ್ತೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ, ಅದರಲ್ಲೂ ಸಂಸದೀಯ ಪ್ರಜಾಪ್ರಭುತ್ವ ಅದೇ ರೀತಿ ಈಗೇನು ಬಿಜೆಪಿ ಅಭ್ಯರ್ಥಿ ಆಗಿದ್ರು ಕಳೆದ ಚುನಾವಣೆಯಲ್ಲಿ ಬಾಗೇಪಲ್ಲಿ ಕ್ಷೇತ್ರದಿಂದ, ಅವರೂ ಕೂಡ ಇದೇ ರೀತಿಯಾದಂತಹ ಒಂದು ವರ್ತನೆ ಇರ್ತಕ್ಕಂಥವ್ರು. ಅವ್ರಿಗೂ ಇವ್ರಿಗೂ ದೊಡ್ಡ ವ್ಯತ್ಯಾಸ ಇಲ್ಲ. ಇದನ್ನ ಜನರು ಕಳಿಸ್ಬೇಕು. ಸುಬ್ಬಾರೆಡ್ಡಿಯವರು ಚುನಾವಣೆ ಪೂರ್ವದಲ್ಲಿ ಅಂದ್ರೆ 2013ರಲ್ಲಿ ಅವರು ಚುನಾವಣೆ ಸ್ಪರ್ಧೆ ಮಾಡೋಕ್ಕಿಂತ ಮುಂಚೆ ಅವರೂ ಕೂಡ ಬಂದಿದ್ದು ನಾನು ಸಮಾಜ ಸೇವಕ ಅಂತ, ಅವರೂ ಕೂಡ ಬಂದಿದ್ದು ತಾನೇನು ನಾವು ಏನೇನು ಮಾಡ್ತೀನಿ, ಜನರನ್ನ ಉದ್ಧಾರ ಮಾಡ್ತೀನಿ ಅಂತ ಲೆಕ್ಕದಲ್ಲಿ ಬಂದರು. ಅವರು ಯಾವ ಯಾವ ಸಾಂಸ್ಕೃತಿಕ ಮಾಧ್ಯಮವನ್ನು ಬಳಸಬೇಕೋ ಅದೆಲ್ಲವನ್ನೂ ಕೂಡ ಇವತ್ತು ಅವರು ಭ್ರಷ್ಟಾಚಾರವನ್ನು ಅದರೆಲ್ಲವರಲ್ಲೂ ಕೂಡ ಅದರಲ್ಲಿ ಒಂಥರ ಬೇರುಗಳು ಬೀಳೋ ಮಟ್ಟಕ್ಕೆ ಇವತ್ತು ಅದನ್ನು ಅವರು ನಿರ್ಮಾಣ ಮಾಡಿಟ್ಟಿದ್ದಾರೆ. ಇವರು ದಿವಸ ನಾವು ಯಾವಾಗ ಓಟಿಗೆ ಹಣವನ್ನು ಕೊಡಲ್ಲ ಅಂತ ಹೇಳಿದ್ವೋ ಆವತ್ತು ನಮ್ಮ ಮೇಲೆ ಜನಸಾಮಾನ್ಯರಲ್ಲಿ ತಗೊಂಡು ಹೋಗಿದ್ದೇನು ಅಂತಂದ್ರೆ ಇವರು ಕೂಡ ಮಾರಾಟ ಆಗ್ಬಿಟ್ಟಿದ್ದಾರೆ, ಸುಬ್ಬಾರೆಡ್ಡಿಗೆ ಮಾರಾಟ ಆಗ್ಬಿಟ್ಟಿದ್ದಾರೆ ಅಂತ ಇದೇ ಮುನ್ರಾಜು ಕಡೆಯವರು ಹೇಳಿರ್ತಕ್ಕಂಥದ್ದು. ಇವತ್ತು ಕೂಡ ಅವರು ಕೂಡ ಇನ್ನೂ ಕೂಡ ಅದನ್ನ ಪ್ರಾಪಗೇಟ್ ಮಾಡುವಂತ ಸಾಧ್ಯತೆ ಇದೆ, ಇನ್ನೂ ಕೂಡ ಅದನ್ನು ತಗೊಂಡು ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಯಾಕಿದೆ? ಈಗ ಅದರಲ್ಲಿ ವಾಸ್ತವಾಂಶ ಏನು ಅಂತೇಳಿ ನಂದು ತೆರೆದಿಟ್ಟ ಪುಸ್ತಕ ನೀವು ಯಾವತ್ತೇ ಕೇಳಿ. ಈಗ ನನಗೆ ಒಂದು ಆಸ್ಪತ್ರೆ ಇತ್ತು ಬಾಗೇಪಲ್ಲಿಯಲ್ಲಿ. ಚುನಾವಣೆ ಪೂರ್ವದಲ್ಲಿ ನಾನು ಮಾಡಿರ್ತಕ್ಕಂಥ ಸಾಲಕ್ಕೆ ಚುನಾವಣೆ ನಡೆಸ್ತಕ್ಕಂಥದ್ದು ಅಷ್ಟು ಸಲೀಸಲ್ಲ.
ಚುನಾವಣೆ ನಡೆಸಿರೋರ್ಗೆ ಅನುಭವ ಇರ್ತದೆ. ನಮಗೆ ಕಮ್ಯುನಿಸ್ಟ್ ಪಕ್ಷಕ್ಕೆ ದೇಣಿಗೆಗಳ ರೂಪದಲ್ಲಿ ಚುನಾವಣೆಗೋಸ್ಕರ ಬಂದಿರತಕ್ಕಂಥದ್ದು ಕೇವಲ 40 ಲಕ್ಷ ರೂಪಾಯಿ. ನಾನು ಹೇಳ್ತಾ ಇದ್ದೀನಿ, ಇಡೀ ನಮ್ಮ ಅಕೌಂಟಲ್ಲಿ ಬಂದಿದ್ದ ಇಡೀ ನಮ್ಮ ಚುನಾವಣೆಯಲ್ಲಿ ನೀವು ನೋಡಿ ಯಾವ ಅಭ್ಯರ್ಥಿ ಎಷ್ಟು ಖರ್ಚು ಮಾಡಿದ್ದಾರೆ ಅಂತ. ನನ್ನ ಹೈಯೆಸ್ಟ್ ಖರ್ಚು ಮಾಡಿರ್ತಕ್ಕಂಥದ್ದು ನಾನು, ಅಕೌಂಟ್ಸ್ ಪ್ರಾಮಾಣಿಕವಾಗಿ ಕೊಟ್ಟಿರ್ತಕ್ಕಂಥದ್ದು ನಾನು. ಅದಕ್ಕೆ ನನ್ನ ಹತ್ರ ಹಣ ಇರಲಿಲ್ಲ. ನಮ್ಮಪ್ಪ ಡಾಕ್ಟ್ರು, ನಮ್ಮಮ್ಮ ಡಾಕ್ಟ್ರು, ನಾನು ಡಾಕ್ಟ್ರು, ನಮ್ಮ ವೈಫ್ ಡಾಕ್ಟ್ರು. ನಾವು ಯಾವತ್ತೂ ಕೂಡ ನಮ್ಮಪ್ಪ ಅಮ್ಮ ಅಲ್ಲೇ 50 ವರ್ಷಗಳಿಂದ ವೈದ್ಯರಾಗಿದ್ದಾರೆ. ನಾನು 2010ನೇ ಇಸ್ವಿಯಿಂದ ಅಲ್ಲೇ ವೈದ್ಯನಾಗಿದ್ದೇನೆ. ನಮಗೆ ಚಿಂತಾಮಣಿಯಲ್ಲಿ ಒಂದು ಹಾಸ್ಪಿಟ್ಲ್ ಇದೆ, ಬಾಗೇಪಲ್ಲಿಯಲ್ಲಿ ಒಂದು ಹಾಸ್ಪಿಟ್ಲ್ ಅವತ್ತಿನಿಂದಾನೂ ಇದೆ. ನಾವು ಯಾವತ್ತೂ ಕೂಡ ನೀವು ಜನಸಾಮಾನ್ಯರನ್ನ ಕೇಳಿ, ನಮಗೆ ಇಷ್ಟು ಕೊಟ್ರೇನೆ ನಾವು ನೋಡೋದು ಅಂತೇಳಿ ಟ್ರೀಟ್ಮೆಂಟ್ ಕೊಡದಿರಾ ವಾಪಸ್ ಕಳಿಸಿಲ್ಲ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ. ಇವತ್ತಿನ ದಿವಸ ಮಾಧ್ಯಮ ಮಿತ್ರರಲ್ಲಿ ನಿಮ್ಮನ್ನು ನಾನು ಕೇಳ್ತಾ ಇದ್ದೀನಿ, ಇದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ದುಡ್ಡು ಕೊಡದಿರಾ ನೀವು ಸರ್ಜರಿ ಮಾಡ್ಸಕ್ ಸಾಧ್ಯನಾ? ಪ್ರಾಮಾಣಿಕವಾಗಿ ಒಪ್ಕೊಳ್ಳಿ, ಆಗಲ್ಲ. ಅಂತ ಸಮಯದಲ್ಲಿ ಬಾಗೇಪಲ್ಲಿಯಲ್ಲಿ 8,000 ಕುಟುಂಬಗಳಿಗೆ ಒಂದು ವರ್ಷದ ಕಾಲ ಉಚಿತ ಐಡೆಂಟಿಟಿ ಕಾರ್ಡ್ ಅನ್ನು ಕೊಟ್ಟು ಅವರ ಔಷಧಿಗಳನ್ನು ತಗೊಂಡ್ರೆ ಮಾತ್ರ ಸಾಕು, ನಾನು 1,000 ಸರ್ಜರಿ ಮಾಡಿದ್ದೀನಿ ಆನ್ ರೆಕಾರ್ಡ್. ನಾನೇನು ಎಲೆಕ್ಷನ್ ನಿಲ್ಲಬೇಕು ಅಂತ ಮಾಡಿಲ್ಲ. ಬಡವರಿಗೆ ಬಾಗೇಪಲ್ಲಿಯಲ್ಲಿ ಬಡತನ ಇದೆ. ಇಡೀ ದೇಶದಲ್ಲಿ ಬಡವರು ತಮ್ಮ ಹಣವನ್ನ ಆರೋಗ್ಯಕ್ಕಾಗಿ ಖರ್ಚು ಮಾಡಿಕೊಂಡು ಪ್ರತಿ ವರ್ಷ ಸುಮಾರು 5 ಕೋಟಿ ಜನಸಂಖ್ಯೆ ಭಾರತ ದೇಶದಲ್ಲಿ ಬಡತನ ರೇಖೆಗಿಂತ ಕೆಳಗಡೆ ತಳ್ಳಲ್ಪಡ್ತಾ ಇದ್ದಾರೆ. ಅದರಲ್ಲಿ ನಾನು ಕೂಡ ಭಾಗಿಯಾಗಬಾರ್ದು ಅಂತ ನನ್ನ ನೈತಿಕತೆ, ನನ್ನ ನೈತಿಕ ಮೌಲ್ಯ ಅದು. ಮಾರಾಟ ಮಾಡ್ಕೊಂಡಿದ್ರೆ ಎಲ್ಲಿ ಎಲ್ಲ ಒಂದು ಕಡೆ ಇಟ್ಟಿರ್ಬೇಕಲ್ಲ, ಎಲ್ಲಿ
ಬಿಲ್ಡಿಂಗ್ ಹಾಕೊಂಡು
ಜನರು ಏನ್ ಹೇಳ್ತಾರೆ ಅಂದ್ರೆ, ಎಲೆಕ್ಷನ್ ಮುಂಚೆ.
ಮಾಡಿದೀವಿ ಅಷ್ಟು ಖರ್ಚು? ಕಮ್ಯುನಿಸ್ಟ್ ಪಕ್ಷದ ಖರ್ಚಾಗಿರ್ತಕ್ಕಂಥದ್ದು ಪ್ರಚಾರಕ್ಕೆ, ಅಷ್ಟು ಬಿಟ್ಟು ಏನಕ್ಕೂ ಖರ್ಚು ಮಾಡಿಲ್ಲ. ಇವ್ರ ಥರ ನಾನು ಸೀರೆಗಳು ಕೊಟ್ಟಿದ್ದೀನ, ಇವ್ರ ಥರ ಟ್ರಿಪ್ಗಳು ಹಾಕಿದ್ದೀನ, ಇವ್ರ ಥರ ಓಟಕ್ಕೆ ಹಣ ಹಂಚಿದೀವ, ಏನು ಮಾಡಿದ್ದೀವಿ? ನಾನು ಹೇಳ್ತೀನಿ ನೋಡಿ, ಅದನ್ನು ಮ್ಯಾಕ್ಸಿಮಮ್ ಹುಡುಗರು ವಾಲಿಬಾಲು ಇದೇನಾದರೂ ಆಡಬೇಕು ಅಂತಂದ್ರೆ ಅವ್ರಿಗೆ ಆ ಪ್ರೈಸ್ಗಳಿಗೆ ಏನಿದೆ, ಆ ಪ್ರೈಸಿಗೆ ನಿಮ್ಮ ಟ್ರೋಫಿಗಳಿದೆಯಲ್ಲ ಅಂತ ಟ್ರೋಫಿಗಳು ತೆಕ್ಕೊಟ್ಟಿರ್ಬೋದು ನಾನು ವೈದ್ಯನಾಗಿ. ಅಷ್ಟು ಬಿಟ್ಟರೆ ಇನ್ನೇನು ಮಾಡಿಲ್ಲ ಅಲ್ಲಿ.
ಸರ್, ಈಗ ನೀವು ಫೇಲ್ ಆಗಿಲ್ಲ, ಫೇಲ್ ಆಗಿಲ್ಲ.
ಆಗಿಲ್ಲಲ್ಲ, ನಿಮಗೇನು ಅನ್ಸುತ್ತೆ?
ಮತ್ತೆ
ನಾನು ಇಲ್ಲೇ ಇದ್ದೀನಿ, ನಾನು ಹೇಳ್ತೀನಿ ಕೇಳಿ, ನಾನು ಇಲ್ಲೇ ಇದ್ದೀನಿ ಬಾಗೇಪಲ್ಲಿಯಲ್ಲಿ. ಈಗ ನನಗೆ ಕೆಲಸ ಮಾಡಲಿಕ್ಕೆ ಜಾಗ ಇಲ್ಲ.
ಇರೋ ಬಿಲ್ಡಿಂಗ್ ಮಾರ್ಕೊಂಡಿದಾರಲ್ಲ.
ನನ್ನ ಕಟ್ಟಿದಂಥ ಆಸ್ಪತ್ರೆನ ನಾನು ಮಾರ್ಕೊಂಡೆ, ನನಗಲ್ಲಿ ಜಾಗ ಇಲ್ಲ. ನಮ್ಮ ವೈಫು ಇವತ್ತು ಕೂಡ ಬಾಗೇಪಲ್ಲಿಯಲ್ಲಿ ಒಂದು ಸ್ಕ್ಯಾನ್ ಸೆಂಟರ್ ಇಟ್ಕೊಂಡು ಬಾಡಿಗೆ ಇದರಲ್ಲಿದ್ದಾರೆ. ನಮ್ಮ ತಂದೆ 55 ವರ್ಷಗಳ ಕಾಲ ಡಾಕ್ಟರ್ ಆಗಿ ಸರ್ಜನ್ ಆಗಿದ್ದವರು ಅಲ್ಲಿ ಬಿಲ್ಡಿಂಗ್ ಕಳ್ಕೊಂಡ ಮೇಲೆ ಚೇಳೂರಲ್ಲಿ ಹೋಗಿ ಯಾವುದೋ ಒಂದು ಆಸ್ಪತ್ರೆಯಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಚಿಂತಾಮಣಿಲಿದ್ದಂಥ ಆಸ್ಪತ್ರೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಇದು ಸತ್ಯ. ನೀವು ಬನ್ನಿ, ನೀವು ಬನ್ನಿ, ನನ್ನ ರೆಕಾರ್ಡ್ಸ್ ಎಲ್ಲ ಹಾಕ್ತೀನಿ. ಇಲ್ಲ ಇದೇ ಮುನಿರಾಜು ಸುಬ್ಬಾರೆಡ್ಡಿ ರೆಕಾರ್ಡ್ಸ್ ತೆಗಿಯಕ್ಕಾಗತ್ತಲ್ಲ, ತೆಗಿಲಿ, ನಂದು ತೆಗಿಲಿ, ಯಾಕೆ ತೆಗಿತಾ ಇಲ್ಲ? ಇದೆಲ್ಲ ನಾನು ಹೇಳ್ತೀನಿ ಕೇಳಿ. ಇವರಿಗೆ ಕುತಂತ್ರ ರಾಜಕಾರಣ, ಅನೈತಿಕ ರಾಜಕಾರಣ, ನಾವು ಅದರಲ್ಲಿ ನಂಬಿಕೆ ಇರಲ್ಲ. ಆ ದಾರಿಗೆ ನಾವು ಯಾವತ್ತೂ ಹೋಗಲ್ಲ. ನಮ್ಗೆ ಇಷ್ಟಲ್ಲ ಇಷ್ಟು ಕಷ್ಟ ಬರಲಿ, ಇಷ್ಟಲ್ಲ ಇಷ್ಟು ಅನಾಹುತ ಆಗಲಿ, ಏನೇ ಆಗಲಿ, ನಾವು ನಮ್ಮ ಸಿದ್ಧಾಂತದ ದಾರಿಯಲ್ಲೇ ನಾವು ಹೋಗ್ತಕ್ಕಂಥದ್ದು. ನಮ್ಮ ಪಕ್ಷದಲ್ಲಿರೋರಲ್ಲೂ ಕೂಡ ನಮ್ಮ ಮೇಲೆ ಒಂದು ನಂಬಿಕೆ, ಅಪನಂಬಿಕೆ ಎಲ್ಲ ಉಂಟಾಯ್ತು ಆ ಸಮಯದಲ್ಲಿ ಉಂಟಾಯ್ತು. ಆ ರೀತಿಯಾದಂಥ ಒಂದು ಮನೋಭಾವವನ್ನ ಅವ್ರು ಮಾಡಿದ್ರು. ನಾವು ಮತ್ತೆ ಅವ್ರ ಮಧ್ಯೆ ಕೆಲಸ ಮಾಡ್ತಾ ಇದ್ದೀವಿ. ಸತ್ಯಾಂಶ ಏನು ಅಂತ ಹೇಳ್ತಾ ಇದ್ದೀವಿ. ಈ ಬಾರಿ ಸತ್ಯಾಂಶ ಹೇಳ್ತಕ್ಕಂಥದ್ದು ಸಾಮಾನ್ಯ ಜನರಿಗೆ. ಕಮ್ಯುನಿಸ್ಟ್ ಪಕ್ಷದಲ್ಲೂ ಕೂಡ ನಿಮಗೆ, ಯಾಕೆಂದ್ರೆ ನೀವು ವಾಸ್ತವನ ಬಯಸ್ತಾ ಇದ್ದೀರಾ, ಹೇಳ್ತಾ ಇದ್ದೀನಿ ಕೇಳ್ಬಿಡಿ. ಕಮ್ಯುನಿಸ್ಟ್ ಪಕ್ಷವೂ ಕೂಡ ಏನಾಗಿತ್ತು? ಕಮ್ಯುನಿಸ್ಟ್ ಪಕ್ಷದಲ್ಲಿ ಒಬ್ಬ ಕಾಂಟ್ರಾಕ್ಟರು ಕಮ್ಯುನಿಸ್ಟ್ ಪಕ್ಷದ ನಾಯಕನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ರಿಯಲ್ ಎಸ್ಟೇಟ್ ಏಜೆಂಟು ಅಥವಾ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರು ಕಮ್ಯುನಿಸ್ಟ್ ಪಕ್ಷದಲ್ಲಿ ನಾಯಕರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಬಡ್ಡಿ ವ್ಯಾಪಾರ ಮಾಡ್ತಕ್ಕಂಥವ್ರು ಸಾಧ್ಯ ಇಲ್ಲ. ಆದರೆ 1994ರ ನಂತರ ಬಂದಂತಹ ಆರ್ಥಿಕ ನೀತಿಗಳ ಪ್ರಭಾವ, ನವ ಉದಾರವಾದ ಆರ್ಥಿಕ ನೀತಿ.